ರೀ ಏನಂದ್ರೆ ಏನಂದ್ರೆ ಬೇಗ ಬನ್ನಿ, ಬಸ್ಸಿಗೆ ಟೈಮ್ ಆಗುತ್ತೆ. ನಾವು ಇನ್ನು ಬಸ್ಸಿಗೆ ಹೋಗೋದು, ಇದ್ದೂರಾಗಲ್ಲ ಅದಿರೋದು ದೇವಸ್ಥಾನ. ಹಾ ಬರ್ರಿ ಬೇಗ.
ಹ್ಞೂ ಬಂದೆ ಕಣೆ, ನಡಿ ಹೋಗೋಣ.
ದುಡ್ಡೆಲ್ಲ ಇಟ್ಕೊಂಡಿದ್ದೀರಾ ತಾನೇ? ಹಾ, ಆ ಗಂಗಿಗೆ ಮಾತ್ರ ನಾ ಕೊಡ್ಬೇಡ ದುಡ್ಡ ಹಂಗ.
ಅಯ್ಯೋ, ನಾನು ಇಲ್ಲೇ ಇರ್ತೀನಿ ಅಂದಮೇಲೆ ನಾನು ಯಾಕೆ ಗಂಗಿಗೆ ಯಾಕೆ ಕೊಡಕ್ಕೆ ಹೋಗೋಣ? ಹಾಂ, ಏನಾನ ಬೇಕು ಅಂದರೆ ತಂದು ಕೊಡ್ತೀನಿ ತಗ. ನಡಿ ಹೋಗೋಣ. ಎಲ್ಲ ತಾಂಡಿದ್ಯಾ ತಾನೇ ಪೂಜೆ ಸಾಮಾನೆಲ್ಲನ?
ಹ್ಞೂ ಎಲ್ಲ ತಾಂಡಿದ್ದೀನಿ, ಕಾಯಿ ಕಡ್ಡಿ ಕರ್ಪೂರ ಹೂವು ಒಂದು ತಗೋಬೇಕು. ಅಲ್ಲೆಲ್ಲ ನನ್ನ ಇಟ್ಕೊಂಡಿರ್ತಾರೆ ದೇವಸ್ಥಾನದಾಗೆ, ಅಲ್ಲೇ ತಾಮನ ಹೂವು. ಆಮೇಲೆ ನಿಂಬೆಹಣ್ಣು ತಗೋಬೇಕು, ಒಂದೆರಡು ನಿಂಬೆಹಣ್ಣು ತಂದು ಇಕ್ಬೇಕು. ಯಾಕ ನಮ್ಮ ಮನೆಗೆ ಯಾಕೋ ಸರಿನೇ ಇಲ್ಲ, ಯಾವಾಗ ಅವಾಗ ಏನಾದ್ರೂ ತೊಂದರೆ ಬತ್ತಲೇ ಇದ್ದಾವೆ. ಹಾ
ಹ್ಞೂ ಸರಿ ಸರಿ ಆಯಿತು, ನಡಿ ಹೋಗೋಣ.
ಗಂಗಿ ಬರ್ಲಿ ಇರ್ರಿ, ಹೇಳ್ಬಿಟ್ಟು ಹೋಗೋಣ. ಗಂಗಿ ಎತ್ಲ ಹೋದ್ಲವಳು, ಒಳಗ ಇದ್ದಾಳೆ ಇಲ್ವೋ?
ಏ ಒಳಗಿಲ್ಲ. ಹಾಂ, ಹುಡುಗಿ ಎಲ್ಲೋ ಹೋಗ್ತೀನಿ ಅಂತ ಓತಪ್ಪ, ಬತ್ತಾಳಿರು, ಬಂದಾಗ ಹೇಳ್ಬಿಟ್ಟು ಹೋಗೋಣ.
ಓ ಆಗೋ ಬಂದೇ ಬಿಟ್ಲಲ್ಲ. ಬಾರಿ ಗಂಗಿ ಬಾ. ಎಲ್ಲಿಗೆ ಹೋಗಿದ್ದೆ? ಎಲ್ಲೂ ಇಲ್ಲ ಅತ್ತೆ, ಅದೇ ರಂಗಕ್ಕ ಎಲ್ಲ ಕೂಲಿ ಕರ್ಕೊಂಡು ಹೋಗಕ್ಕೆ ಹೇಳಿತ್ತು, ಅದಕ್ಕೆ ಬರೋದ ಬೇಡ ಅಂತ ನಾ ಕೇಳ್ಕೊಂಬರಕ್ ಹೋಗಿದ್ದೆ. ನೀವು ಹೊರಟ್ರಾ ದೇವಸ್ಥಾನಕ್ಕೆ? ಹ್ಞೂ ಹೊರಟೆ, ಹೋಗ್ ಬರ್ತೀವಿ. ಹಾ ಬರ್ರಿ ಹೋಗೋಣ. ಸರಿ ಅತ್ತೆ ಆಯ್ತು, ಹೋಗ್ ಬರ್ರಿ ಹುಷಾರಾಗಿ. ಸಾಕಮ್ಮ ಸಾಕಮ್ಮ, ನಿನ್ ಗಂಡ ಅಲ್ವೇನೆ? ಹ್ಞೂ ಕಣ್ಕದ್ರೆ ಜೈ, ಏ, ನೀನ್ ನೋಡಿಲ್ವೇ ನೀನು? ಹಾ ಹ್ಞೂ ನೋಡಿದ್ನೇನಮ್ಮ ಯಾವಾಗ್ಲೋ ಒಂದ್ಸಲನ. ಹಾ ಹಾ ನೆನಪಿಲ್ಲ ಅದಕ್ಕೆ ಕೇಳ್ದೆ. ಹ್ಞೂ ಏನಪ್ಪ ಚೆನ್ನಾಗಿದ್ದೀಯೇ?
ಹ್ಞೂ ಕಣ ಜಯ್, ನಾನು ಚೆನ್ನಾಗಿದ್ದೀನಿ. ನೀವು ನೀವು ಯಾರು ಹೇಳ್ರಿ?
ನಾನು ಕದ್ರಮ್ಮ, ಸಣ್ಣೆಯವರ ಅತ್ತೆ. ಈಗಲ್ಲ, ಅವಾಗ ಅತ್ತೆ ಆಗಿದ್ದೆ, ಈಗ ದೂರ ಮಾಡ್ಯವಳೆ. ಹಾ ಕತ್ತೆ ಆಗಿದ್ದೀನಿ ಅಷ್ಟೇನೆ. <laughs> ಸರಿಯಾಗಿ ಹೇಳ್ದೆ, ನೀನಲ್ಲ ಕತ್ತೆ ಆಗಿರೋದು, ಅವಳು ಸಣ್ಣ ಕತ್ತೆ ಆಗಿರೋದು. ಸುಮ್ಮನಿರ್ ಕದ್ರಜ್ಜಿ. ಹಾ ಅವಳಿಗೂ ಒಂದಲ್ಲ ಒಂದ್ ಒಂದ್ ದಿವಸ ನಿನ್ನಂಗೇನೆ ಅಲ್ದಾಡಕ್ ಪರಿಸ್ಥಿತಿ ಬಂದೇ ಬರುತ್ತೆ. ನಿನ್ನ ಇವಾಗ ಅಲಿಯಂಗ್ ಮಾಡ್ಯವಳಲ್ಲ, ಅವಳಿಗೂ ಅಂತ ಪರಿಸ್ಥಿತಿ ಬರುತ್ತೆ. ಈಗ ಆ ಮುದ್ಕೊಂದೊಂದಿಟ್ಟು ಆಸ್ತಿ ಐತಲ್ಲ, ಅದಕ್ಕೆ ಮೇರಿತಾಳೆ. ಹಾ ಈಗ ಎಲ್ಲಿಗೋ ಹೊರಟಿದ್ದೀರಾ? ಹಾ ನೀನೇ ಹೇಳ್ದಲ್ಲ ಜಿ, ಅವಳೊಬ್ಳೇನ ಗಂಡ ನಿಕ್ಕೊಂಡಿರೋದು, ನಿನ್ ಗಂಡನೂ ಇಲ್ವಾ ಕರ್ಸು ಅಂತನ, ಅದಕ್ಕೆ ಕರ್ಸಿದೀನಿ. ಇವತ್ತು ನನ್ನ ಗಂಡನ್ ಕರ್ಕೊಂಡು ನಾನು ದೇವಸ್ಥಾನಕ್ಕೆ ಕೊಟ್ಟಿದ್ದೀನಿ. ಹಾ ಅವಳು ಎಲ್ಲಿದ್ದಾಳೆ? ಅವಳು ಆ ದುರ್ಗಮ್ಮರ ಮನೆ ಹತ್ತಾಗೆ ಆಗ ಅವಳಿದಾಳಲ್ಲ ಅವಳು ಸೊಸೆ, ಸೊಸೆ ಜೊತೆಗೆ ಮಾತಾಡ್ತಾ ನಿಂತಿದ್ಲು ಆ ಸಣ್ಣಿ. ದುರ್ಗಮ್ಮನ ಮನೆ ತಗಾಸಿನೇ ಹೋಗ್ರಿ ನೀವು ಹಂಗ ನೋಡಿ ಹೊಟ್ಟೆ ಉರ್ಕಬೇಕು ಆ ಸಣ್ಣಿ. ಹೌದಾ, ಸರಿ ಸರಿ ಆಯ್ತು, ಅಲ್ಲಾಸಿಂದನೇ ಹೋಗ್ತೀನಿ ಬಿಡು. ಹಾ ಸರಿ ಸರಿ ಹೋಗ್ರಿ ಹೋಗ್ರಿ. ಹಾ ನಾನು ನಿಮ್ ನಿನ್ ಸೊಸೆ ತಾಯಿ ಒಂದಿಟ ಸಾರಿಸ್ಕೊಂಡು ಹೋಗ್ತೀನಿ. ಹಾ ಇಸ್ಕೊಂಡೋಗಿ ಇಸ್ಕೊಂಡೋಗಿ ಮಾಡಿದಾಳೆ, ಇಸ್ಕೊಂಡೋಗಿ ಉಣ್ಣೋಗಿ ಹೋಗಿ. ಹಾ ಬರ್ತೀವಿ. ಗಂಗಿ ಗಂಗಿ ಒಂದಿಟ್ಟು ಸಾರಿದ್ರೆ ಕೊಡೆ. ಸಾರ ಯಾಕಜ್ಜಿ ಸಾರು ಮಾಡಿಲ್ವೇ ನೀನು? ಅಯ್ಯೋ ಇಲ್ಲ ಕಣೆ, ಯಾತೋ ತರಕಾರಿ ಇರ್ಲಿಲ್ಲ ಅದಕ್ಕೆ ಮಾಡ್ಲಿಲ್ಲ. ಒಂದೀಟು ಇದ್ರೆ ಕೊಡು. ಹಾ ನಿಮ್ದು ಲೋಟ ತಗೇನೆ ಒಂದೀಟ್ ಬಿಟ್ಕೊಡು ಸಾಕೇನ್ ಸ್ಯಾನೆ ಏನ್ ಬೇಡ, ನಾನು ಒಬ್ಬಳಿಗೆ ನೀವಟಾಗ್ಬೇಕು ಹೇಳು. ಹಾ ಒಂದೀಟ್ ಬಿಟ್ಕೊಡು. ಲೋಟ ಲೋಟ ತರ್ಬೇಕು ತಾನೆ? ಅಯ್ಯೋ ನಾನು ಇರುತ್ತೋ ಹೆಂಗೋ ಕೇಳ್ಕೊಂಡು ಹೋಗೋಣ ಅಂತ ಬಂದೆ, ತರ್ಲಿಲ್ಲ. ಹ್ಞೂ ಕೊಡು, ತಂದು ಕೊಡ್ತೀನಿ. ಏನು ಬರೇ ಇದೇ ಆಯ್ತು ನಿಂದು. ಸರಿ ಇಲ್ಲೇ ನಿಂತ್ಕೊಂಡಿರು, ತಂದು ಕೊಡ್ತೀನಿ.
ಏನ್ ಸಣ್ಣ ಅಕ್ಕಯ್ಯ, ಎಲ್ಲಿಗೆ ಹೋಗ್ತಿದೀಯಾ? ಎಲ್ಲೂ ಇಲ್ಲಮ್ಮ, ಇಲ್ಲೇನೆ. ನಾನು ಗುಡಿಯಕ್ಕೆ ಹೋಗ ಬರೋಣ ಅಂತ ಹೋಗ್ತಿದ್ದೆ, ನೀನ್ ಕಂಡಲ್ಲ, ಅದಕ್ಕೆ ನಿಂತ್ಕಂಡೆ. ಏನ್ ಸಮಾಚಾರ? ಉಪ್ಪಿನಕಾಯಿ ಮಾಡಕ್ ಹೋಗಿಲ್ಲ? ಹಾ, ಹೋಗ್ಬೇಕು ಈಗ. ಉಂಡು ಈಗ ಹೋಗ್ತೀನಿ. ಹ್ಮ್ ಇವು ಈ ತಿಂಗಳಿಗೆ ಜಾಸ್ತಿ ಐತಂತ ಉಪ್ಪಿನಕಾಯಿ ಮಾಡೋದು, ಅದಕ್ಕೇನೆ ಬೇಗ ಬಾ ಅಂತ ಬೇರೆ ಹೇಳವಳೆ. ಈಗ ಸಾರ ಆಯ್ತು, ಇನ್ನೇನು ಅನ್ನನೂ ಆಯ್ತು, ಉಂಡು ಹೋಗ್ಬೇಕೀಗ. ಹಾ, ನೀನೇನ್ ಸಾರು ಮಾಡಿದ್ದೆ? ನಾನ್ ಸಾರು ಮಾಡಿರ್ಲಿಲ್ಲಮ್ಮ, ನೆನ್ನೆ ದಿವಸದಿಂದ ಒಂದಿಷ್ಟು ಹುಳಿ ಇತ್ತು, ಆದ್ರೆ ಅದಕ್ಕೇನೆ ಬಿಟ್ಟಿದ್ದೆ ಅತ್ತ. ನೀನ್ ಮಾಡೋದು ಅದು ನೀನೇನ್ ಸೆಲ್ಲ ಅದು ಸ್ಯಾನೆ ಇತ್ತು, ಇಬ್ರಿಗೆ ಆಗವಟ್ಟು, ಅದಕ್ಕೆ ಸಾಯಂಕಾಲಕ್ಕೆ ಅತ್ತನ ಮಾಡೋಕ್ಕಾಗುತ್ತೆ ಅಂತನ ಎದ್ದಾಗ ಅದಕ್ಕೆ ಬಿಟ್ಟಿದ್ದೆ ತಂಗ್ಳು ಸಾರ್ಗೆನೆ. ಹಾ, ಓ ಇದೇನಿದು, ಸಾಕಮ್ಮನ ಗಂಡ ಬಂದಿರಂಗಿದಾನೆ, ಎಲ್ಲಿಗೋ ಹೊರಟವ್ರಿಬ್ರು. ಅಯ್ಯೋ ನೀವ್ಯಾಕ್ರಿ ದೂರ ಹಿಂದಿಂದೆ ಇರ್ತೀರಾ, ಜೊತೆಗೆ ಬನ್ನಿ ನನ್ನ ಕೈ ಹಿಡ್ಕೊಂಡು. ಹಾ, ಏನು ಹೊಸ್ದಾಗ್ ಮದ್ವೆ ಆಗಿರೋ ಮಾತ್ರ ಕೈ ಹಿಡ್ಕೊಂಡು ಓಡಾಡ್ಬೇಕು ಅಂತನ ಏನ್ ಕಾನೂನಿಲ್ಲ, ನಾವುನು ಗಂಡ ಹೆಂಡ್ತಿನೇ, ನಾವೇನೇನ್ ಬೇರೆ ಬೇರೆ ಅಲ್ಲ. ಹಾ ಬರ್ರಿ.
ಅಯ್ಯೋ, ಅದು ಯಾಕೆ ಹಂಗೆ ಮಾತಾಡ್ತಾ ಇದ್ಯಾ? ಅಯ್ಯೋ, ಅಲ್ಲೆಲ್ಲ ನಿಂತಿಲ್ವಾ? ಅವರೆಲ್ಲ ಏನೋ ಅಂದ್ಕೊಂಬಲ್ವ? ಈ ವಯಸ್ಸಿನಾಗ ಕೈ ಕೈ ಹಿಡ್ಕೊಂಡು ಓಡಾಡೋದೆ ನಾನು ನೀನು? ಏ ನಡಿ, ಯಾರನ್ನ ಏನು ಅಂದ್ಕೊಂಬಲ್ಲ, ನಾಚಿಕೆ ಆಗುತ್ತಪ್ಪ.
ಏ ನಾಚಿಕೆ ಯಾಕಾಗ್ಬೇಕು? ಹಾ ಸುಮ್ಮನೆ ಬಾ, ನಾನು ಹೇಳ್ದಂಗೆ. ಹಾ, ನಾನು ನಿನ್ ಕರ್ಸಿರೋದು ಯಾಕೆ ಅಂತ ನಿನಗೆ ಗೊತ್ತಿಲ್ಲ, ಸುಮ್ಮನೆ ನಾನು ಹೇಳ್ದಂಗೆ ಕೇಳ್ಬೇಕು ಅಷ್ಟೇನೆ ನೀನು. ಹಾ
ಸರಿ ಸರಿ ಆಯಿತು ನಡಿ. ನೀನು ನನ್ನ ಇಷ್ಟು ಚೆನ್ನಾಗಿ ನೋಡ್ಕೊಂತೀಯ ಅಂತನ ನನಗೆ ಇವತ್ತೇ ಗೊತ್ತಾಗಿದ್ದು.
ಮತ್ತೆ ನಾನು ಅಂದ್ರೆ ಏನು, ನನ್ನ ಇದು ಅಂದ್ರೆ ಏನು, ಗತ್ತು ಅಂದ್ರೆ ಏನು, ಸಾಕಮ್ಮ ಅಂದ್ರೆ ಈ ಊರಾಗ ಒಂದು ಗತ್ತೈತಿ. ಹಾ, ನನ್ನ ಗಂಡನ ಹಂಗೆ ಇರಬೇಕು, ಗೊತ್ತಾಯ್ತಾ? ಏನ್ ಈ ಸಾಕಮ್ಮ ಗಂಡನ್ ಕರ್ಕೊಂಬಂದು ಈಟ ಒಂದು ಬಿಲ್ಡಪ್ ಕೊಡ್ತಾ ಇದ್ದಾಳೆ, ಏನಪ್ಪ ಇದು? ಹ್ಮ್ ಓ ಏನ್ರೇ ಸೀತಾ ಸಣ್ಣಿ, <laughs> ನಮ್ಮಿಬ್ರು ನೋಡ್ಕೊಂಡು ಹಿಂಗ್ ನಿಂತಿದ್ದೀರಾ? ಹಾ, ಚೆನ್ನಾಗಿದ್ಯಾ ಜೋಡಿ? ಜೋಡಿನಾ? <laughs> ಅಲ್ಲಕ್ಕ, ನೀವೇನು ಹೊಸ್ದಾಗ್ ಮದ್ವೆ ಆಗಿದ್ದೀರಾ ಆಗಿರೋ ಜೋಡಿನ ಚೆನ್ನಾಗೈತಾ ಅಂತ ಕೇಳಕ್ಕೆ? <laughs> ಗಂಡ ಹೆಂಡತಿ ಅಂದ್ಮೇಲೆ ಇಷ್ಟು ವರ್ಷ ಸಂಸಾರ ಮಾಡಿದೀರಾ, ಚೆನ್ನಾಗಿದ್ರೆ ಎಷ್ಟು ಬಿಟ್ರೆ ಎಷ್ಟು? ಹಾ, ಸಂಸಾರ ಮಾಡ್ಕೊಂಡು ಹೋಗ್ಲೇಬೇಕು ಕೊನೆ ತನಕನ. ಹಾ ಏ ಸೀತಾ, ಹಂಗಲ್ಲ ನಾನು ಕೇಳ್ತಾ ಇರೋದು, ವಯಸ್ಸಾದ್ರೂ ನಾವು ಎಷ್ಟು ಚೆನ್ನಾಗಿ ಅನ್ಯೋನ್ಯವಾಗಿದ್ದೀವಿ, ನಾನು ನನ್ನ ಗಂಡನು ನೋಡ್ದಾ? ಹಾ, ಚೆನ್ನಾಗೇ ಇದ್ದೀವಿ. ಚೆನ್ನಾಗಿದ್ರು ಚೆನ್ನಾಗಿಲ್ದೇ ಇದ್ರು ಅಂತ ಹೇಳ್ಬೇಡ, ಚೆನ್ನಾಗಿದ್ದೇ ಇದ್ದೀವಿ ನಾವು. ಹಾ, ಆದ್ರೆ ಏನ್ ಮಾಡೋದು, ದುಡಿಮೆ ಅಲ್ಲ, ಅದಕ್ಕೆ ದುಡಿಯೋಕ್ಕೋಸ್ಕರ ನನ್ನ ಗಂಡ ಎಲ್ಲ ಬೇರೆ ಕಡೆ ಹೋಗಿದ್ರು, ಈಗ ನನ್ನ ಜೊತೆಗೆ ಬಂದಿದ್ದಾರೆ. ಹಾ, ನಾನು ನನ್ನ ಗಂಡನ್ ಕರ್ಕೊಂಡು ಎಲ್ಲಿಗೆ ಬೇಕಂದ್ರೆ ಅಲ್ಲಿಗೆ ಹೋಗ್ತೀನಿ. ಹಾ ಆಯ್ತು ಹೋಗಮ್ಮ, ಯಾರು ಬೇಡ ಅಂದ್ರು? ನಿನ್ ಗಂಡನ್ ಜೊತೆಗೆ ತಾನೇ ನೀನು ಹೋಗೋದು, ಏನು ನನ್ನ ಗಂಡನ್ ಜೊತೆಗೆ ಹೋಗ್ತೀಯ ನೀನೇನು? ಹಾ, <laughs> ನಿನ್ ಗಂಡನ ಬೇಡಮ್ಮ, ಆ ಮುದ್ಕನ್ ಜೊತೆಗೆ ಹೋದ್ರೆ ಅಷ್ಟೇನೆ, ತಂದೆ ಮಗಳು ಅನ್ಕೊಂಡ್ಬಿಡ್ತಾರೆ. ನೀನ್ ಇವಾಗ ಹೋದ್ರೆ ನಿನ್ ಗಂಡನ್ ಜೊತೆಗೆ ಹಂಗೆ ಅನ್ಕೊಂತಾರೆ. ಆದ್ರೆ ನಾವಿಬ್ರ ಜೊತೆಗೆ ಹೋದ್ರೆ ಗಂಡ ಹೆಂಡತಿ ಅಂತ ಎಲ್ಲರೂ ಮಾತಾಡಿಸ್ತಾರೆ. ಹಾ, ನೀನು ನಿನ್ ಗಂಡ ಜೊತೆಗೆ ಹೋದ್ರೇನೆ ಎಲ್ಲರೂ ಆಡ್ಕೊಂಬೋದು, ತಂದೆ ಮಗಳು ಇದ್ದಂಗೆ ಇದಾರೆ ಅಂತನ, ಯಾರು ನಿಮ್ಮನ್ನ ಗಂಡ ಹೆಂಡತಿ ಅಂತ ಅನ್ಸೋದೇ ಇಲ್ಲ ಅಂತಾರೆ. ಹಾ ಆಯ್ತು ಬಿಡು ಸಾಕಮ್ಮ. ಅಯ್ಯೋ ಜನಗಳು ಏನಾದ್ರೂ ಮಾತಾಡ್ಕೊಂಬ್ಲೇಳಿ.
ಏನೋ ನನ್ನ ಗಂಡ ವಯಸ್ಸಾಗೈತೆ, ವಯಸ್ಸಾದ್ಮೇಲೆ ಮದ್ವೆ ಆಗಿದೀವಿ, ಎಲ್ಲರಿಗೂ ಗೊತ್ತಿರೋದೇ ಅದು, ನನಗೂ ಗೊತ್ತಿರೋದೇನೆ. ಎಲ್ಲರೂ ನೋಡ್ದಾರೆಲ್ಲ ಹಂಗೆ ತಿಳ್ಕೊಂತಾರೆ. ಅದಕ್ಕೇನಂತೆ ನಾವೇ ಹೇಳಿದ್ರಾಯ್ತು, ಇಲ್ಲ ನಮ್ಗೆ ವಯಸ್ಸಾದ್ಮೇಲೆ ಮದ್ವೆ ಆದ್ವಿ, ನಮ್ದು ಎರಡನೇ ಮದ್ವೆ ಅಂತ ಹೇಳ್ತೀನಿ ನಾನೇನೆ. ಅದ್ರಾಗೇನಿದೆ ಬೇಜಾರಾಗಂಥದ್ದು? ಹಾ ಬಿಡು. ಏನು ಇಲ್ಲಮ್ಮ, ಬೇಜಾರಾಗುವಂಥದ್ದು ಏನು ಇಲ್ಲ. ಏನ್ ಮಾಡ್ತೀಯ, ಪಾಲಿಗೆ ಬಂದಿದ್ದು ಪಂಚಾಮೃತ. ಹಾ, ನಿನಗೆ ಅದೇನೋ ಹೇಳ್ತಾರಲ್ಲ, ರೊಟ್ಟಿನೂ ಅಳಸಿತ್ತು ನಾಯಿನೂ ಹಸ್ತಿತ್ತು ಅಂತನ, ಹಂಗಾಯ್ತು ನಿಮ್ಮಿಬ್ರು ಜೋಡಿ. ಹಾ, ಆ ಮುದುಕುಗೆ ಮಾಡಿ ಕರೀಲಿಲ್ಲ, ನಿನಗೆ ತಂದ ಕರೀರ್ಲಿಲ್ಲ, ಇಬ್ರಿಗೂ ಅಲ್ಲಿಗಲ್ಲಿಗೆ ಸರಿ ಆಯ್ತಲ್ಲ. <laughs> ಏ ಸಾಕಮ್ಮ, ಪದೇ ಪದೇ ನನ್ ಗಂಡನ ಮುತ್ಕ ಮುತ್ಕ ಅಂತನ ಕರಿಬೇಡ ನೀನು. ಹಾ, ನಿನಗೆ ಹ್ಮ್ ದೊಡ್ಡವರು ಸಣ್ಣವರು ಎಂಬುದು ಒಂದೀಟು ಗೊತ್ತಾಗಲ್ವೇ? ಹಾ, ಮರ್ಯಾದೆ ಕೊಟ್ಟು ಮಾತಾಡ್ಸೋದ್ ಕಲ್ತ್ಕ. ನನ್ನ ಎದುರಿಗೆ ನನ್ ಗಂಡನ್ ಹೆಂಗ್ ಬೇಕಂಗ್ ಮಾತಾಡಿದ್ರೆ ನಾನ್ ಸಹಿಸ್ಕೆಮಲ್ಲ. ಹಾ, ನಿನ್ ಗಂಡನ್ ಏನಾದ್ರು ಅಂದ್ರೆ ನೀನ್ ಸುಮ್ನಿರ್ತೀಯಾ? ಹಾ, ಹೌದಾ? ಮುದುಕ ಅಂದ್ರೆ ನಿನಗೆ ಸಿಟ್ಟು ಬರುತ್ತಾ? ಓ ಆಯ್ತು ಬಿಡಮ್ಮ. ಇನ್ನು ನಿನ್ ಗಂಡ ಇಪ್ಪತ್ತೊಂದು ವರ್ಷದ ಎಳೇ ಹುಡುಗ, ಹಾ, ಬಾಲಕ ಬಾಲಕ ಅಂತ ಕರಿತೀನಿ. ಹಾ, ಹಂಗ್ ಕರಿಬೋದಾ? ಮುದ್ಕ ಅನ್ನಲ್ಲ, ಬಾಲಕ ಅಂತ ಕರಿತೀನಿ, ಸರಿನಾ? ಸುಮ್ನೆ ಹೋಗೆ, ಇಲ್ಲಿ ಯಾಕೆ ಸುಮ್ನೆ ನನಗೆ ಸಿಟ್ಟು ತರಿಸ್ಬೇಡ. ಬಾಲಕನೂ ಅನ್ಬೇಡ, ಮುದ್ಕನೂ ಅನ್ಬೇಡ. ಹಾ, ಅವ ಅಜ್ಜನ ಹೆಸರು ಸಿದ್ದಜ್ಜ ಅಂತಾನ, ಸಿದ್ದಜ್ಜ ಅಂತಾನೆ ಕರಿ. ಹಾ, ಏನು ಆಗಲ್ಲ. ನೀನು ಮುದ್ಕ ಗಿದ್ಕ ಅಂತ ಹೇಳಿ ಬಾಯಿಗೆ ಬಂದಂಗೆ ಮಾತಾಡ್ಬೇಡ, ಹೇಳಿರ್ತೀನಿ. ಹಾ, ಹೌದಾ? ಸಿದ್ದಜ್ಜ ಅಂದ್ರುನು ಮುದ್ಕಾನೆ, ಮುದ್ಕ ಅಂದ್ರು ಮುದ್ಕಾನೆ, ವಯಸ್ಸಾಗಿರೋ ಅಂತಾನೆ, ಎರಡು ಒಂದೇನೆ. ಅಷ್ಟು ಗೊತ್ತಾಗಲ್ವೇನೆ? ನೀನೇನು ಪೆದ್ದ ಮುಂಡೆ ಆಗಿದೆಯಲ್ಲ. ಹಾ, <laughs> ಬನ್ರಿ ಹೋಗೋಣ. ಹ್ಞೂ, ಹೋಗು ಹೋಗು. ಹಾ, ಇಲ್ಲೇನು ಡಂಗೂರ ಹೊಡಿಬೇಡ. ಗಂಡನ ಜೊತೆಗೆ ಹೋಗ್ತಾ ಇದೀನಿ ಅಂತಾನೆ. ಏನಂಗೇನೆ ಇವಾಗಿನ ಮದ್ವೆ ಆಗಿ ಬಂದವ್ರು ನೋಡಂಗೇನೆ, ಇವ್ರನ್ನ ನೋಡಿ ಹಂಗೇನೆ ಬಾಯಿ ತೆರ್ಕೊಂಡು ನಿಂತ್ಕೊಂತಾರೆ ಎಲ್ಲಾರು ನೋಡಕ್ಕೆ, ಹೊಸ ಮದ್ವೆ ಗಂಡು ಹೆಣ್ಣು ಬಂದೇವ್ರೆ ಅಂತಾನೆ. ಅಯ್ಯ ಹೋಗೆ, ಏನು ಯಾರು ಏನು ಗಂಡನ ಜೊತೆಗೆ ಎಲ್ಲಾರು ಸಂಸಾರ ಮಾಡ್ತಿಲ್ವಾ, ನೀನೊಬ್ಳೇನ? ಹಾ
ಲೇ ಸಾಕಿ, ಯಾಕೆ ನಿನ್ಗೆ ಇದೆಲ್ಲ ಬೇಕು? ಕಂಡರ್ ಮನೆ ಬಿದ್ದು ಸುದ್ದಿ ಕಟ್ಕೊಂಡು ನಿನಗೆ ಏನಾಗಬೇಕಾಗೈತಿ? ನಡಿ. ಹಾಂ, ತಿರ್ಗಿ ಮಾಳಿಗೆಳೆ ಬಂದು ಹಿಡ್ಕಣತು. ದೇವಸ್ಥಾನಕ್ಕೂ ಹೋಗಿ ಹೋಗಕ್ಕೆ ಹೊರಟ ಇದೀವಿ. ಸುಮ್ಮನೆ ನೀನು ಅವ್ರು ಇವ್ರ ತಾಗೆ ನನ್ನ ಗಂಡನ ಜೊತೆಗೆ ಹೋಗ್ತಾ ಇದೀನಿ, ಗಂಡನ ಜೊತೆಗೆ ಹೋಗ್ತಾ ಇದೀನಿ ಅಂತ ಯಾಕೆ ಡಂಗುರ ಸಾರ್ತೀಯ? ಹಾಂ, ಅಯ್ಯಯ್ಯಯ್ಯ, ಅವ್ರಿಗೇನು ಗೊತ್ತಿಲ್ವೇ ನಾವಿಬ್ರು ಗಂಡ ಹೆಂಡ್ತಿ ಎಂಬುದು?
ಗೊತ್ತು, ಆದ್ರೂನು ಹೇಳ್ಬೇಕಲ್ಲ. ಕೆಲವರು <laughs> ಜೀಡು ಜೋಡುನು ಸರಿ ಇರಲ್ಲ, ಹಂಗಂದ್ರು ಗಂಡ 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 ಅಂತ ಹೇಳಿ ಮೆರೀತಾರೆ ಈ ಊರಾಗೆ. ಅದಕ್ಕೇನೆ ನಾನು ಹೇಳ್ತಾ ಇರೋದು, ನಿನ್ಗೆ ಅರ್ಥ ಆಗಲ್ಲ, ಸುಮ್ಮನೆ ಬಾ. ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಅಷ್ಟೇ ನೀನು. ಹಾ, ಜಾಸ್ತಿ ಮಾತಾಡ್ಬೇಡ, ನಡಿ ನಡಿ. ಬರ್ತೀವಿ ಕಣೆ ಸಣ್ಣಿ, ನಾನು ನನ್ನ ಗಂಡನು ದೇವಸ್ಥಾನಕ್ಕೆ ಹೋಗಿ ಹಂಗೇನೆ ಹೋಟ್ಲಿಗೆ ಹೋಗಿ ಮಸಾಲೆ ದೋಸೆ ತಿನ್ಕೊಂಬತ್ತೀವಿ. ಹಾ, ನಿನ್ ಮಸಾಲೆ ದೋಸೆನಾದ್ರೂ ತಿನ್ಕಂಬ, ವಡೆನಾದ್ರೂ ತಿನ್ಕಂಬ, ಅದನ್ನ ಕಟ್ಗೆ ನನಗೆ ಏನಾಗ್ಬೇಕಾಗೆ ಸಾಕಮ್ಮ. ನಿನ್ ಗಂಡ, ನಿನ್ ದುಡ್ಡು, ನಿಮ್ಮ ಹೊಟ್ಟೆ, ನನಗೇನಾಗ್ಬೇಕಾಗೈತಿ ನೀನೇ ತಿಂದ್ರೆ? ಅಯ್ಯ, <laughs> ಯಾಕೆ ಹೊಟ್ಟೆ ಉರಿತಾಯ್ತಾ ನಮ್ಮಿಬ್ರು ನೋಡಿ? ಹೊಟ್ಟೆ ಉರ್ಕೋಬೇಡ, ಹೋಗಿ ತಣ್ಣೀರ್ ಕುಡಿ ಒಂದ್ ಸ್ವಲ್ಪ. ಸೀತಾ, ನಿಮ್ಮ ಮನೆಗೆ ತಣ್ಣೀರಿದ್ರೆ ಕೊಡು ಒಂದ್ ಸ್ವಲ್ಪ, ಕುಡ್ದು ತಣ್ಣು ಮಾಡ್ಕೊಂಬ್ಲಿ ಹೊಟ್ಟೆನ. ಹಾ.
ಸಣಕಯ್ಯ ಸಣಕಯ್ಯ, ಯಾಕೆ ಸಾಕಕ್ಕಯ್ಯ ಹಂಗ ಮಾತಾಡ್ತೈತೆ? ಹಾ, ನಿನಗೂ ಅವ್ರಿಗೂ ಆಗಲ್ವಾ? ಅಯ್ಯೋ, ಆಗದೆ ಏನಂತೆ. ಹಾ, ನನ್ನ ಗಂಡ ಇದಾರಲ್ಲ, ಅವ ಅಜ್ಜನ ಆಸ್ತಿಗೋಸ್ಕರ ಸಾಕಮ್ಮ ಮದ್ವೆ ಆಗಕ್ ಹೊರಟಿದ್ಲು. ನಾನ ಮದ್ವೆ ತಪ್ಪಿಸುತ್ತೆ. ಅವಾಗಿಂದ ನನ್ನ ಮೇಲೆ ಸೇಡಿಕೊಂಡವಳೆ. ಹಾ, ನಾನು ಹಾ, ಮೊನ್ನೆ ಆ, ನಮ್ ನನ್ನ ಗಂಡನು ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಅದನ್ನ ನೋಡಿ ಹೊಟ್ಟೆ ಉರ್ಕೊಂಡು ಅದಕ್ಕೆ ಅವಳ ಗಂಡನ್ ಕರ್ಕೊಂಡು ಅವಳು ದೇವಸ್ಥಾನಕ್ಕೆ ಹೊರಟಿದ್ದಾಳೆ. ಹಾ, ಅಯ್ಯೋ, ಈ ಸಾಕಮ್ಮ ಬರೇ ಇನ್ನೊಬ್ರು ನೋಡಿ ಮಾಡದೆ. ಹೌದೇನು? ಹಾ, ಸರಿ ಅಕ್ಕ. ಸರಿ ಅಮ್ಮ, ಬರ್ತೀನಿ ನಾನು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.